ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಮಳೆ ಚೆನ್ನಾಗಿ ಬರ್ತಾ ಇರೋದ್ರಿಂದ ತೋಟಗಳಲ್ಲಿ, ಬದುಗಳಲ್ಲಿ, ಹೊಲ ಮತ್ತು ಗದ್ದೆಗಳಲ್ಲಿ ಬೆರಕೆ ಸೊಪ್ಪು ಚೆನ್ನಾಗಿ ಬೆಳೀತಾ ಇದೆ. ಹೊಲ ಗದ್ದೆಗಳನ್ನು ಇನ್ನೇನು ಉಳುಮೆ ಮಾಡೋ ಸಮಯ. ಉಳುಮೆ ಮಾಡೋಕ್ಕೆ ಮೊದಲು ನಮ್ಮ ರೈತ ಮಹಿಳೆಯರು ಅಲ್ಲಿ ಹೋಗಿ ಬೆರಕೆ ಸೊಪ್ಪನ್ನು ಕಿತ್ಕೊಂಡು ಬಂದು ರುಚಿಕರವಾದ ಅಡುಗೆಗಳನ್ನು ಮಾಡ್ತಾರೆ. ಬಸ್ಸಾರು, ಮಸ್ಸೊಪ್ಪು ಇಂಥದ್ದು. ನಮ್ಮ ತೋಟದಲ್ಲೂ ಬೆರಕೆ ಸೊಪ್ಪು ಹೇರಳವಾಗಿ ಬೆಳೆದಿದೆ. ಅವುಗಳನ್ನು ಹಾರ್ವೆಸ್ಟ್ ಮಾಡ್ತಾ ಕೆಲವು ಹೆಸರುಗಳು ನನಗೆ ಗೊತ್ತಿದೆ. ನಿಮ್ಮ ಕಡೆ ಈ ಸೊಪ್ಪುಗಳ ಹೆಸರು ಏನಂತ ಕರೀತಾರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು ಪುನರ್ನವ ಸೊಪ್ಪು ಅಂತ. ಅಂದರೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋವಂಥದ್ದು ಈ ಸೊಪ್ಪಲ್ಲಿ. ಹಾಗೆಯೇ ಇದು ಕಿಡ್ನಿಗೆ ತುಂಬ ಒಳ್ಳೆಯದಂತೆ, ರೆಗ್ಯುಲರಾಗಿ ಯೂಸ್ ಮಾಡಬಹುದು ಅಂತ ಹೇಳ್ತಾರೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸೊಪ್ಪನ್ನು ನಾವು ಬೇದಿ ಸೊಪ್ಪು ಅಂತ ಹೇಳ್ತೇವೆ. ಅಂದರೆ ಒಂದು ಸೊಪ್ಪೇನಾದರೂ ಅಡುಗೆನಲ್ಲಿ, ಅಂದರೆ ಸಾಂಬಾರಲ್ಲಿ ಹೊರಟೋದ್ರೂ ಇದು ಬೇದಿಯಾಗುತ್ತೆ. ಮೊದಲೆಲ್ಲ ಮಕ್ಕಳಿಗೆ ಹೊಟ್ಟೆ ಕ್ಲೀನ್ ಆಗಬೇಕಾದ್ರೆ ಈ ಸೊಪ್ಪನ್ನು ಅಡುಗೆನಲ್ಲಿ ಬಳಸ್ತಾ ಇದ್ರಂತೆ. ನೋಡಿ, ಇದು ಪುನರ್ನವ. ಕೆಂಪುದು ಇರುತ್ತೆ ಮತ್ತು ಬಿಳಿದು, ಅಂದರೆ ಗ್ರೀನ್ ಕಲರ್ದು ಇರುತ್ತೆ. ಇದು ನಮ್ಮ ಹಳ್ಳಿ ದಂಟು ಅಂತ ನಾವು ಕರಿತೇವೆ. ಜಾಸ್ತಿ ತಿನ್ನಬಾರ್ದು, ದಂಟಿನ ಸೊಪ್ಪು ಥರನೇ ಇರುತ್ತೆ ನೋಡೋದಕ್ಕೆ. ಒಂದು ಸ್ವಲ್ಪ ಬಳಸಬಹುದು, ಒಂದು ಹಿಡಿಯಷ್ಟು. ಹೇರಳವಾಗಿ ಹಳ್ಳಿಗಳಲ್ಲಿ ಇದು ಬೆಳೆಯುತ್ತೆ. ಪುನರ್ನವಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ನನಗೆ ತಿಳಿಸಿ ಪ್ಲೀಸ್. ಬಹಳನೇ ಒಳ್ಳೆಯದು ಈ ಪುನರ್ನವ. ಎಷ್ಟು ತಿಂದ್ರೂ ಓಕೆ ಅಂತ ಹೇಳ್ತಾರೆ ಪಂಡಿತರು, ಆಯುರ್ವೇದಿಕ್ ಪಂಡಿತರು. ಕೆಂಪುದು ಒಳ್ಳೆಯದೇ, ಬಿಳಿದು ಇನ್ನೂ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇದು ಹರಡ್ಕೊಳ್ಳುತ್ತೆ ಹಾಗೇ, ಮತ್ತು ತುಂಬ ಟೆಂಡರಾಗಿರುತ್ತೆ. ಕಿತ್ತಿದ ತಕ್ಷಣ ಬರುತ್ತೆ, ಮತ್ತು ನೀರಿನ ಅಂಶ ಜಾಸ್ತಿ ಇರುತ್ತೆ. ನೋಡಿ, ಪುನರ್ನವಾದ ಹೂವು ಸಣ್ಣಗಿರುತ್ತೆ, ಹಾಗೆ ಬೀಜನೂ ಅಷ್ಟೇ ಭಾಳನೇ ಸಣ್ಣಕ್ಕಿರುತ್ತೆ. ಇವತ್ತು ಮಲ್ಲಿಗೆ ಹೂವು ನಾನು ಕೀಳೋಕ್ಕಾಗಲಿಲ್ಲ, ಸಮಯನೇ ಇಲ್ಲ, ಅಡುಗೆ ಬೇರೆ ಮಾಡಬೇಕು, ಅದಕ್ಕೆ ಬೆರಕೆ ಸೊಪ್ಪು ತೊಗೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡ್ತಾ ಇರೋದು ಬೆಂಗಳೂರು ಬಸಳೆ ಅಂತ ಹೇಳ್ತಾರೆ, ಸಿಲೋನ್ ಬಸಳೆ ಅಂತಲೂ ಹೇಳ್ತಾರೆ. ಇದರಲ್ಲೂ ಅಷ್ಟೇ ಹೆಚ್ಚಿನ ನೀರಿನ ಅಂಶ ಇರುತ್ತೆ, ಹೆಚ್ಚಿನದಾಗಿ ತುಂಬಾ ರುಚಿಯಾಗಿರುತ್ತೆ. ಇದು ಒಂದು ಸಲ ಹಾಕಿದ್ರೆ ತೋಟ ತುಂಬ ಹರಡ್ಕೊಂಡು ಬಿಡುತ್ತೆ ನೋಡಿ. ಆಮೇಲೆ ಇದು ಗೊತ್ತಲ್ವಾ, ಒಂದಲಗ ಬ್ರಾಹ್ಮಿ ಸೊಪ್ಪು, ಒಂದೆರಡು ಹಾಕೋಣ ಅಂತ ಅಂದ್ಬಿಟ್ಟು. ಇದರಲ್ಲಿ ತಂಬುಳಿ, ಚಟ್ನಿ ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ದಿನಾಗಲೂ ಒಂದೆರಡು ಸೊಪ್ಪು ತಿಂದ್ರೂ ಒಳ್ಳೆಯದು, ಮರೆವು ಅದೆಲ್ಲ ಬೇಗ ಬರೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ಇದು ಒಂಥರದ ಹೊನ್ಗೊನೆ ಸೊಪ್ಪು, ಇದನ್ನು ತುಂಬಾ ಒಳ್ಳೆಯದು. ಇನ್ನೂ ಸ್ವಲ್ಪ ಆ ಕಡೆ ಇದೆ, ಆಮೇಲೆ ಕಿತ್ಕೊಳ್ಳೋಣ. ಈ ಸೊಪ್ಪನ್ನು ನಾವು ಶುಗರ್ ಸೊಪ್ಪು ಅಂತ ಹೇಳ್ತೇವೆ. ಹುಳಿಯಾಗಿರುತ್ತೆ, ಎಲ್ಲರಿಗೂ ಗೊತ್ತಿದೆ, ಸಾಮಾನ್ಯ ಎಲ್ಲರ ಮನೆಗಳಲ್ಲಿ ಇರುತ್ತೆ. ಎಳೆದಾಗಿ ಕಿತ್ಕೊಂಡ್ರೆ ಇದು ಬೇಯುತ್ತೆ. ಹುಳಿ ಇರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು. ಎಲ್ಲ ಬಸ್ಸಾರು, ಮಸೊಪ್ಪು ಇಂಥದ್ದಕ್ಕೆಲ್ಲ ಹಾಕ್ಬೋದು. ಆದರೆ ಹೆಚ್ಚಿ ಹಾಕುವಾಗ ಸಣ್ಣಗೆ ಹೆಚ್ಚಿ ಹಾಕಬೇಕು. ಇನ್ನೂ ಸ್ವಲ್ಪ ಬೆಂಗಳೂರು ಬಸಳೆ ಇದೆ ನೋಡಿ, ಹೂವು ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರು. ಹ್ಞೂ ನೋಡಿ, ಚಿಕ್ಕ ಚಿಕ್ಕ ಹೂಗಳು ಇವುಗಳಿಗೆಲ್ಲ ನೋಡೋಕ್ಕೆ ಭಾಳ ಚೆನ್ನಾಗಿರುತ್ತೆ. ತುಂಬಾ ಇದೆ, ಮಳೆ ಬಂದಿರೋದು ಹರಡ್ಕೊಂಡಿದೆ ಈ ಬೆಂಗಳೂರು ಬಸಳೆ. ಹೇಳಿದ್ನಲ್ಲ, ಭಾಳ ಬಹಳ ರುಚಿಯಾಗಿರುತ್ತೆ ಇದು. ಇನ್ನು ಸ್ವಲ್ಪ ಹೊನ್ಗೊನೆ ಸೊಪ್ಪನ್ನು ಕಿತ್ಕೊಳ್ಳೋಣ. ಇಲ್ಲಿ ಚೆನ್ನಾಗಿದೆ, ಇದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಮಳೆಗಾಲದಲ್ಲಿ ಯಾವ ಸೊಪ್ಪು ನಮಗೆ ಸಿಕ್ಕತ್ತೋ ಎಲ್ಲದರಲ್ಲೂ ಹೆಚ್ಚಿನ ಅಂಶ ನೀರೇ ಇರುತ್ತೆ. ಹಾಗಾಗಿ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬ ಜನ ಮಳೆಗಾಲದಲ್ಲಿ ಈ ಸೊಪ್ಪನ್ನು ತಿನ್ನಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ತಿನ್ನಬಹುದು, ಇದು ಇನ್ನೂ ಮೊದಲಲ್ವ ಮಳೆಗಾಲ, ಈಗ ತಿನ್ನಬಹುದು. ನಾವು ಏನು ಚಾತುರ್ಮಾಸ್ಯದಲ್ಲಿ ಒಂದು ತಿಂಗಳು ಶಾಖಾ ವ್ರತ ಇರುತ್ತೋ ಆವಾಗ ಬಳಸಬಾರ್ದು ಅಂತ ಹೇಳ್ತಾರೆ. ಉಳಿದಂತೆ ಬಳಸಬಹುದು. ದಿನಾಗ್ಲೂ ತಿನ್ನಿ ಸೊಪ್ಪು, ಎಲ್ಲ ಒಂದು ರೀತಿಯಾದಂತಹ ಪಲ್ಯನೋ ಅಥವಾ ಬೆರಕೆ ಸೊಪ್ಪಿನ ರೂಪದಲ್ಲೋ ಹೇಗೋ ಒಂದು ಸೊಪ್ಪಿನ ಅಂಶ ದೇಹಕ್ಕೆ ಹೋಗಬೇಕು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಕೆಲವು ದಿನಗಳು ಬಿಟ್ಟು ಉಳಿದಂತೆ ಮಳೆಗಾಲದಲ್ಲಿ ಸೊಪ್ಪನ್ನು ಬಳಸಬಹುದು. ನಾವು ತೋಟಗಳಲ್ಲೇ ಬಿಟ್ಟಿರೋವಂಥ ಸೊಪ್ಪನ್ನು ಕೀಳೋವಾಗ ಏನೂ ಭಯ ಇರಲ್ಲ, ಏಕೆಂದರೆ ಕ್ಲೀನಾಗಿರುತ್ತೆ, ನೋಡ್ತಾ ಇರ್ತೀವಿ ನಾವು. ಆದರೆ ಅಂಗಡಿಯಿಂದ ತರುವಂತಹ ಸೊಪ್ಪುಗಳನ್ನು ಸ್ವಲ್ಪ ಚೆನ್ನಾಗೆ ಕ್ಲೀನ್ ಮಾಡಿ ಬಳಸಬೇಕು. ಇದು ಒಂದು ರೀತಿಯಾದಂಥ ಹೊನ್ಗನೆ ಸೊಪ್ಪೆ, ಆದರೆ ಇದನ್ನು ಉಪಯೋಗಿಸೋದಿಲ್ಲ, ಇದು ಕೆಟ್ಟದ್ದು ಅಂತ ಹೇಳ್ತಾರೆ. ನೋಡಿ ವ್ಯತ್ಯಾಸ. ಹೊನ್ಗೊನೆ ಸೊಪ್ಪು ಸಾಮಾನ್ಯ ಇದಕ್ಕಿಂತಲೂ ಸೈಜ್ ಚಿಕ್ಕದಾಗಿರುತ್ತೆ ಎಲೆ. ಇದು ಸಾಮೆಗಡ್ಡೆ ಎಲೆ ಅಂತ ನಾವು ಹೇಳ್ತೇವೆ. ನೀವೇನು ಹೇಳ್ತೀರಾ ಅಂತ ಹೇಳಿ. ಎಳೆಯದಾಗಿರೋದನ್ನು ನಾವು ತವ್ವೆಗೆ, ಹುಳಿಗೆ ಇದಕ್ಕೆಲ್ಲ ಬಳಸಬಹುದು. ಚೆನ್ನಾಗಿದೆ ನೋಡಿ ನೋಡೋದಕ್ಕೆ.
ಇದು ಸುವರ್ಣಗಡ್ಡೆ ಗಿಡ. ಎಲೆ ನೋಡಿ ಎಷ್ಟು ಚೆನ್ನಾಗಿದೆ, ಅದರ ವಿನ್ಯಾಸ ನೋಡಿ. ಪ್ರಕೃತಿಯಲ್ಲಿ ಪ್ರತಿಯೊಂದು ವೈವಿಧ್ಯಮಯವೇ ಅಲ್ವಾ? ಹಾಂ, ಇಲ್ಲೊಂದು ಗಿಡ ತೋರಿಸ್ತೇನೆ. ಇದನ್ನು ನಾವು ಗುಬ್ಬಿ ಬಾಳೆ ಅಂತ ಹೇಳ್ತೇವೆ. ಇದರಿಂದ ಬಜ್ಜಿ ಇವನ್ನೂ ಸಹ ಮಾಡ್ಕೊಳ್ತಾರೆ. ಇದನ್ನು ಬೆರಕೆ ಸೊಪ್ಪಾಗಿ ಬಳಸಬಹುದು. ಒಂದು ಹಳ್ಳಿ ದಂಟಿನ ಗಿಡ ಇದೆ, ಅದನ್ನು ಕಿತ್ಕೊಳ್ತೇನೆ. ಈ ಸೊಪ್ಪು ಎಲ್ಲರಿಗೂ ಗೊತ್ತಿರೋದೆ, ಗಣಿಕೆ ಸೊಪ್ಪು. ಇದು ಬಹುಶಃ ಕಪ್ಪಗಿರುತ್ತಲ್ಲ ಗಣಿಕೆ ಹಣ್ಣು, ಅದರದ್ದು. ಕೆಂಪುದು ಇರುತ್ತೆ, ಸ್ವಲ್ಪ ಎಲೆ ಚಿಕ್ಕದಾಗಿರುತ್ತೆ ನೋಡೋದಕ್ಕೆ. ಇದು ಕಪ್ಪು ಹಣ್ಣಿಂದು. ಆರೋಗ್ಯಕ್ಕಂತೂ ತುಂಬ ತುಂಬಾ ಒಳ್ಳೆ ಸೊಪ್ಪಿದು. ಈಗಲೇ ಬುಟ್ಟಿ ತುಂಬ ಹೋಗ್ತಾ ಇದೆ ಈ ಸೊಪ್ಪುಗಳಿಂದ. <laughs> ಮಳೆ ಬಂದರೆ ಜೀವ ಬರುತ್ತೆ ನೋಡಿ ಭೂಮಿಗೆ. ಇಲ್ಲಿ ನೋಡ್ತಾ ಇರೋ ಹೂವು ರೈನ್ ಲಿಲ್ಲಿ ಅಂತ ಕರೀತಾರೆ, ಪಿಂಕ್ ಕಲರು. ಇದರಲ್ಲಿ ಬಿಳಿ ಮತ್ತು ಯೆಲ್ಲೋ ಕಲರ್ ಎಲ್ಲ ಇರುತ್ತೆ. ಇದು ಒಂಥರ ಹೂವಿನ ಗಿಡ ನೋಡಿ, ಎಷ್ಟು ಚೆನ್ನಾಗಿ ನಗ್ತಾ ಇದೆ ಹೂವು. ಇಲ್ಲಿ ನೋಡ್ತಾ ಇರೋಂತಹ ಸೊಪ್ಪಿನ ಗಿಡ ವಿಶೇಷವಾದ ಸೊಪ್ಪಿನ ಗಿಡ ನಮ್ಮ ತೋಟದಲ್ಲಿ. ಇದನ್ನು ನಾವು ಚಕ್ರಮುನಿ ಅಂತ ಕರಿತೇವೆ, ಹಾಗೆಯೇ ಮಲ್ಟಿವಿಟಮಿನ್ ಸೊಪ್ಪು ಅಂತ ಹೇಳ್ತಾರೆ. ಎಳೆಯದಾಗಿರೋ ಸೊಪ್ಪಂತೂ ಭಾಳನೇ ರುಚಿಯಾಗಿರುತ್ತೆ. ನಿಜವಾಗ್ಲೂ ಹೇಳಬೇಕಾದ್ರೆ ನಾವು ತೊವ್ವೆ ಅಥವಾ ಸಾರು ಮಾಡಿದಾಗ ಇದೇನೇ ಗೇಮ್ ಚೇಂಜರ್, ತುಂಬ ಟೇಸ್ಟ್ ಕೊಡುವಂಥ ಸೊಪ್ಪು. ಬರೀ ಇದು ತಿಂದ್ರೂ ಸೊಪ್ಪು ಬಹಳನೇ ರುಚಿಯಾಗಿರುತ್ತೆ. ಈ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬಹುದು. ಪ್ರತಿದಿನ ನಾವೇನು ಪಲ್ಯ ಮತ್ತು ಹುಳಿ ಇಂಥ ಖಾದ್ಯ ಪದಾರ್ಥಗಳು ಮಾಡಿದಾಗ ಅದರಲ್ಲಿ ಬೆರೆಸಬಹುದು. ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ವಿಟಮಿನ್ಸೂ ಪ್ರತಿದಿನ ನಮ್ಮ ದೇಹಕ್ಕೆ ಹೋಗೋ ಥರ ಆಗುತ್ತೆ ನೋಡಿ. ಇಬ್ಬರಿಗೆ ಒಂದು ಹೊತ್ತಿಗೆ ತೊವ್ವೆ ಮಾಡೋದಕ್ಕೆ ಈ ಸೊಪ್ಪು ಜಾಸ್ತಿನೇ ಆಯಿತು, ಇರಲಿ ಪರವಾಗಿಲ್ಲ. ಹೋಗೋಣ, ಚೆನ್ನಾಗಿ ತೊಳೆದು ಈ ಸೊಪ್ಪನ್ನು. ತುಂಬ ಸಿಂಪಲ್ ರೀ ಈ ಒಂದು ತೊವ್ವೆ ಮಾಡೋವಂಥದ್ದು. ಬನ್ನಿ ನೋಡೋಣ. ತೊಳೆಯೋದಕ್ಕೆ ಮೊದಲು ಸೊಪ್ಪನ್ನು ಕ್ಲೀನ್ ಮಾಡಿದೆ, ಒಂದು ಸ್ವಲ್ಪ ಮಾತ್ರ ವೇಸ್ಟ್ ಆಯಿತು. ಬುಟ್ಟಿ ತುಂಬ ಇವಾಗ ಸೊಪ್ಪು ಸಿಕ್ತು, ಚೆನ್ನಾಗಿದೆ ಇದು. ಇದನ್ನು ತೊಳೆಯೋಣ. ಫ್ರೆಶ್ ಆಗಿರೋ ಸೊಪ್ಪು ಎಷ್ಟು ಕ್ರಂಚಿಯಾಗಿರುತ್ತೆ ಗೊತ್ತಾ? ಅದನ್ನು ನಾವು ತೊಳೆಯೋವಾಗಲೇ ನಮಗೆ ಗೊತ್ತಾಗತ್ತೆ ಆ ಫೀಲಿಂಗ್ ಫ್ರೆಶ್ನೆಸ್ದು.
ಸೊಪ್ಪನ್ನು ಎರಡು ಸಲ ತೊಳೆದ್ರೆ ಸಾಕು, ಏಕೆಂದರೆ ನಮ್ಮ ತೋಟದ್ದೇ. ನಮ್ಮ ತೋಟಕ್ಕೆ ಇದುವರೆಗೂ ನಾವು ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರಗಳನ್ನು ಇದುವರೆಗೂ ಬಳಸಿಲ್ಲ ನೋಡಿ. ಹಾಗಾಗಿ ಇದು ತುಂಬ ಸೇಫ್, ಸೆಕ್ಯೂರ್ಡ್ ಫುಡ್ ಅಂತ ಹೇಳ್ಬೋದು. ಸೊಪ್ಪನ್ನು ಕೆಲವರು ತುಂಬ ಸಣ್ಣದಾಗಿ ಹೆಚ್ಚುತ್ತಾರೆ, ನಾನು ದೊಡ್ಡ ದೊಡ್ಡದಾಗೇ ಹೆಚ್ಚುತ್ತೇನೆ. ಹೀಗೆ ಹೆಚ್ಚಿ ನಾವು ಚೆನ್ನಾಗಿ ಬೇಯಿಸಿದಾಗ್ಲೂ ಹೊಂದ್ಕೊಳ್ಳುತ್ತೆ ಬೇಳೆ ಜೊತೆಗೆ. ಸೌಟಿನಲ್ಲಿ ಸ್ವಲ್ಪ ಚೆನ್ನಾಗಿ ಮಸಿಬೇಕಷ್ಟೆ, ಏನು ಬೇಳೆ ಮತ್ತು ಸೊಪ್ಪು ಬೆಂದ ಮೇಲೆ. ಸೊಪ್ಪು ಹೆಚ್ಚುವಾಗ ಕ್ರಂಚಿ ಶಬ್ದ ಬರುತ್ತಲ್ಲ ಫ್ರೆಶ್ ಸೊಪ್ಪನ್ನು ಹೆಚ್ಚಿದಾಗ, ಅದು ಕೇಳೋಕ್ಕೆ ಚಂದ ರೀ.
ನೀರು ಬೇರೆ ಶಬ್ದ.
ಅಷ್ಟು ಸೊಪ್ಪನ್ನು ಹೆಚ್ಕೊಂಡ್ಬಿಟ್ಟು ಹಾಕ್ತೇನೆ, ಏಕೆಂದರೆ ವೇಸ್ಟ್ ಮಾಡೋದು ನನಗಿಷ್ಟ ಇಲ್ಲ. ತೋಟದಲ್ಲೇ ಮಾವಿನಕಾಯಿ ಸಿಕ್ಕಿತ್ತಲ್ಲ, ನಿನ್ನೆ ನೋಡಿದ್ರಲ್ಲ ವಿಡಿಯೋದಲ್ಲಿ, ಒಂದು ಮಾವಿನಕಾಯಿನ ಹಾಗೇ ಹೆಚ್ಚಿ ಹಾಕ್ತಾಯಿದ್ದೇನೆ. ಇದಕ್ಕೂ ಸಹ ಏನೂ ಔಷಧಿ ಇಲ್ಲದೆ ಇರೋದ್ರಿಂದ ಸಿಪ್ಪೆ ಸಮೇತ ಹಾಕ್ತೇನೆ. ಸಿಪ್ಪೆನೂ ಬೆಂದು ಹೋಗಿಬಿಡತ್ತೆ, ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಿಪ್ಪೆ. ಮಾವಿನಕಾಯಿ ಹೇಗೆ ಬೇಕಾದರೂ ಹೆಚ್ಚಿ ಹಾಕ್ಬೋದು, ಏಕೆಂದರೆ ಬೆಂದು ಹೋಗಿಬಿಡುತ್ತೆ ಅಂತ ಹೇಳಿದ್ನಲ್ಲ. ಬೆಂದ ಮೇಲೆ ಸ್ವಲ್ಪ ಮಸ್ತ್ರೆ ಸಾಕು. ಹೆಚ್ಚಿಟ್ಕೊಂಡಿರೋ ಸೊಪ್ಪಿಗೆನೆ ಈ ಮಾವಿನಕಾಯಿನೂ ಹಾಕ್ತೇನೆ, ಯಾಕೆಂದರೆ ಒಟ್ಟಿಗೆನೆ ಬೇಳೆಗೆ ಹಾಕ್ಬಿಡ್ಬೋದು.
ಒಂದು ಫೋಟೋನ ತೆಗೀರಿ, ಅಲ್ಲೇ ಪಕ್ಕದಲ್ಲಿ ಬೆಳ್ಳಗಿರುತ್ತಲ್ಲ ಅದು ಫೋಟೋ.
ಆಲ್ರೆಡಿ ಬೇಳೆ ಮತ್ತು ಟೊಮೆಟೊನ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಬೇಳೆ ಹಾಕಿದ್ದೀನಿ. ಇದಕ್ಕೇ ಹೆಚ್ಚಿಟ್ಕೊಂಡಿರೋ ಸೊಪ್ಪು ಮತ್ತು ಮಾವಿನಕಾಯಿ ಹಾಕಿಬಿಟ್ಟು ಒಂದು ವಿಸಿಲ್ ಬರೋಷ್ಟವರೆಗೂ ಕೂಗಿಸ್ತೇನೆ. ಏಕೆಂದರೆ ಒಟ್ಟಿಗೆನೂ ಹಾಕಿರ್ಬೋದು, ನಾನು ಬೇಳೆ ಮೊದಲೇ ಬೇಯಿಸಿಟ್ಬಿಟ್ಟಿದ್ದೆ. ಹಾಗಾಗಿ ಬೇಳೆ ಬೆಂದಿರೋ ನೀರು ಸಾಕಾಗಲ್ಲ ಅಂತ ಅನಿಸಿದಾಗ ಇನ್ನು ಸ್ವಲ್ಪ ನೀರು ಹಾಕಿ ಒಂದು ವಿಸಿಲ್ ಬರೋಷ್ಟವರೆಗೂ ಕೂಗಿಸಿದ್ರೆ ಸಾಕು, ಹೇಳಿದ್ನಲ್ಲ.
ಸೊಪ್ಪು ಮತ್ತು ಮಾವಿನಕಾಯಿ ಬೆಂದಿರೋ ಬೇಳೆ ಜೊತೆಗೆ ಹಾಕಿದ್ವಲ್ಲ, ಚೆನ್ನಾಗಿ ಇದನ್ನು ಬೆಂದಿದೆ. ಅಲ್ಲಲ್ಲಿ ನಮಗೆ ಮಾವಿನಕಾಯಿ ಕಾಣಿಸುತ್ತೆ. ಹೀಗೇ ಸೌಟ್ನಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದರೆ, ಅಂದರೆ ಮಸಿಯೋದು ಅಂತ ನಾವು ಹೇಳ್ತೇವಲ್ಲ, ಅದನ್ನು ಸಹ ಕರ್ಗೋಗ್ಬಿಡತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಮಸ್ತ ಮೇಲೆ ಉಪ್ಪನ್ನು ಬೆರೆಸಬೇಕು. ಉಪ್ಪು ಕಡಿಮೆ ಹಾಕಬೇಕು, ಏಕೆಂದರೆ ಸೊಪ್ಪುಗಳಲ್ಲಿ ಖನಿಜಾಂಶಗಳು ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಉಪ್ಪನ್ನು ಇದು ಇಷ್ಟಪಡೋದಿಲ್ಲ. ಉಪ್ಪು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಕಲಸೋದು, ಚೆನ್ನಾಗಿ ಬೆರೀಲಿ ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ಹಸಿ ತೆಂಗಿನ ತುರಿನ ಇಟ್ಕೊಂಡಿದ್ದೇನೆ, ಇದನ್ನು ಸಹ ಇದಕ್ಕೆ ಸೇರಿಸ್ತೇನೆ. ಕರೆಂಟ್ ಇಲ್ಲ, ಇಲ್ಲದೇ ಇದ್ದರೆ ರುಬ್ಬಿ ಹಾಕಿರಬಹುದಿತ್ತು. ಈಗಲೂ ಒಂದು ಸಲ ಕಲಸೋಣ, ಬೆರ್ಕೊಳ್ಳಿ. ನಂತರ ಅರ್ಶಿನದ ಪುಡಿ. ಅರ್ಶಿನದ ಪುಡಿಯನ್ನು ಮಳೆಗಾಲದಲ್ಲಿ ಎಲ್ಲ ಪದಾರ್ಥಗಳಿಗೂ ಹಾಕಿದ್ರೆ ಒಳ್ಳೆಯದೇ, ಏಕೆಂದರೆ ಇದು ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿರುತ್ತೆ. ಇನ್ನು ಒಗ್ಗರಣೆ ಹಾಕುವ ಸಮಯ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಿಂಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಿಂಬೆಹಣ್ಣಿನ ಹೋಳು ಇಟ್ಕೊಂಡಿದ್ದೀನಿ. ಆಮೇಲೆ ಬೆರೆಸೋದು. ಎಣ್ಣೆ ಸ್ವಲ್ಪ ಜಾಸ್ತಿ ತಗೊಳ್ಳೋದು ಒಳ್ಳೆಯದು, ಏಕೆಂದರೆ ಈ ಸೊಪ್ಪಿಗೆ ಒಂದು ಗುಣ ಏನಂತಂದರೆ ಕಾನ್ಸ್ಟಿಪೇಷನ್ ಆಗುತ್ತೆ ಕೆಲವ್ರಿಗೆಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತಗೊಂಡ್ರೆ ಒಗ್ಗರಣೆಗೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊಪ್ಪಿನ ತವೆ ಮತ್ತು ಹುಳಿನ ನಾವು ಅನ್ನಕ್ಕೆ ಕಲಿಸ್ಕೊಂಡಾಗ ಮೇಲೆಣ್ಣೆ ಹಾಕ್ಕೊಳ್ತಾರೆ, ಕಡಲೆಕಾಯಿ ಎಣ್ಣೆ, ಹಸಿ ಎಣ್ಣೆನ. ಅದು ರುಚಿ ಚೆನ್ನಾಗಾಗುತ್ತೆ ಮತ್ತು ಕಾನ್ಸ್ಟಿಪೇಷನ್ ಆಗೋದಿಲ್ಲ ಅನ್ನೋಂಥದ್ದಕ್ಕೆ. ನಾನು ಒಣಮೆಣಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಬಣ್ಣ ಬದಲಾದ ಮೇಲೆ ನಾವು ಆ ಒಗ್ಗರಣೆಯನ್ನು ತವೆಗೆ ಹಾಕಿದ್ರೆ ಒಳ್ಳೆಯದು, ರುಚಿ ಚೆನ್ನಾಗಾಗುತ್ತೆ ಅಂತ. ಒಗ್ಗರಣೆ ಹಾಕಿದ್ಮೇಲೆ ತವೆಯನ್ನು ಒಂದೆರಡು ನಿಮಿಷ ಕುದಿಸಿದ್ರೆ ಆಯಿತು ನೋಡಿ, ರೆಡಿ ಆಯಿತು ಬೆರಕೆ ಸೊಪ್ಪಿನ ತವ್ವೆ. ತವೆಯನ್ನು ಸರ್ವ್ ಮಾಡುವಾಗ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಪೂರಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ನಿಮಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.